ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಮ್ಮ ಮಾರ್ಕೆಟಲ್ಲಿ ಇವತ್ತು ಡೀಸೆಂಟ್ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ತು. ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, 546 ಪಾಯಿಂಟ್ಸ್ ಅಥವಾ 2.12% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಜೂನ್ 4ರ ನಂತರ ಅತಿ ದೊಡ್ಡ ಕರೆಕ್ಷನ್ ಅಂತಾನೆ ಹೇಳ್ಬೋದು ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿರುವಂತದ್ದು. ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಇತ್ತು ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗ್ಬೋದು ಅಂತ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ನೋಡಿದ್ವಿ, ಅಲ್ಲೂ ಕೂಡ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಕಾಣ್ತಾ ಇತ್ತು. ಹಾಗಾಗಿ ಡೌನ್ ಅಲ್ಲೇ ಓಪನ್ ಆಗುವಂತ ಎಲ್ಲ ಲಕ್ಷಣ ಇತ್ತು. ಆನಂತರ ಸ್ವಲ್ಪ ರಿಕವರ್ ಆಗುವಂತ ಪ್ರಯತ್ನ ಕೂಡ ಮಾಡ್ತು. ಬಟ್ ಆಮೇಲೆ ಕಂಟಿನ್ಯೂಸ್ ಡೌನ್ ಫಾಲ್ ನೋಡಬಹುದು. ಕೊನೆಯಲ್ಲಿ ಸ್ವಲ್ಪ ಹೊತ್ತು ಕನ್ಸಾಲಿಡೇಟ್ ಆಯ್ತು. ಆಲ್ಮೋಸ್ಟ್ 2:30ರಿಂದ 3:30ವರೆಗೂ ಕನ್ಸಾಲಿಡೇಟ್ ಆಗಿದೆ. ಇನ್ನು ಡೌನ್ ಹೋಗ್ಲಿಲ್ಲ. ಕನ್ಸಾಲಿಡೇಟ್ ಆಗಿ ಓವರ್ ಆಲ್ 546 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತು. ಹಾಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 1769 ಪಾಯಿಂಟ್ಸ್ ಅಥವಾ 2.1% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಗ್ಯಾಪ್ ಡೌನ್ ಓಪನಿಂಗ್, ಆನಂತರ ಕಂಟಿನ್ಯೂಸ್ ಡೌನ್ ಫಾಲ್, ಕೊನೆ ಒಂದು ಗಂಟೆ ಸೇಮ್ ರೇಂಜ್ ಅಲ್ಲಿ ಕನ್ಸಾಲಿಡೇಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನಾವು ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ನೋಡಬಹುದು, 2.38% ಡೌನ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ 100 ಅಲ್ಲಿ 2.16% ಡೌನ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ 200 ಕೂಡ 2.17% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಿಫ್ಟಿ 500 ಕೂಡ 2.13% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ ಮೋರ್ ದನ್ 2% ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ, ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಕೂಡ. ನಂತರ ಮಿಡ್ ಕ್ಯಾಪ್ ಗೆ ಬಂದ್ರೆ, ಮಿಡ್ ಕ್ಯಾಪ್ ಅಲ್ಲಿ ನೋಡಬಹುದು, ಮಿಡ್ ಕ್ಯಾಪ್ 50 ನಲ್ಲಿ 2.29% ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಮಿಡ್ ಕ್ಯಾಪ್ 100 ಅಲ್ಲಿ 2.21% ಡೌನ್ ಪರ್ಫಾರ್ಮೆನ್ಸ್ ಇದೆ. ಸ್ಮಾಲ್ ಕ್ಯಾಪ್ 100 ಅಲ್ಲಿ 1.96% ಡೌನ್ ಪರ್ಫಾರ್ಮೆನ್ಸ್ ಇದೆ. ಮಿಡ್ ಕ್ಯಾಪ್ 150 ನಲ್ಲಿ 2.12% ಡೌನ್ ಪರ್ಫಾರ್ಮೆನ್ಸ್ ಇದೆ. ಸ್ಮಾಲ್ ಕ್ಯಾಪ್ 50 ನಲ್ಲಿ 1.92% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 250 1.9% ಡೌನ್ ಇದೆ. ಅಂದ್ರೆ ಮಿಡ್ ಕ್ಯಾಪ್ ಅಲ್ಲೂ ಕೂಡ ಮೋರ್ ದನ್ 2% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಸ್ಮಾಲ್ ಕ್ಯಾಪ್ ಅಲ್ಲಿ ನಿಯರ್ಲಿ 2% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಅಂದ್ರೆ compare to large cap and mid cap, small cap ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು ಇವತ್ತಿನ ಮಾರ್ಕೆಟ್ ಅಲ್ಲಿ. ಹಾಗಂತ ಬಿಗ್ ಡಿಫರೆನ್ಸ್ ಏನಾಗಿಲ್ಲ. Large cap and mid cap more than 2% down fall ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ಬಿಲೋ 2% ಡೌನ್ ಫಾಲ್ ಇದೆ ಅಷ್ಟೇ. ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಂತರ ಮೈಕ್ರೋ ಕ್ಯಾಪ್ ಗೆ ಬಂದ್ರೆ ಇಲ್ಲೂ ಕೂಡ 1.8% ಡೌನ್ ಪರ್ಫಾರ್ಮೆನ್ಸ್ ಇದೆ. ಇದು ಕೂಡ compare to large, mid, small ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಅಂತಾನೆ ಹೇಳ್ಬೋದು ಮೈಕ್ರೋ ಕ್ಯಾಪ್ ಅಲ್ಲಿ ಕಂಡು ಬಂದಿರುವಂತದ್ದು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ 2% ಡೌನ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ ಆಟೋ ಬಿಗ್ ಇಂಪ್ಯಾಕ್ಟ್ ಅನ್ನ ಕಂಡಿದೆ ಅಂತಾನೆ ಹೇಳ್ಬೋದು. Nearly 3% down performance auto sector ಅಲ್ಲಿ ಕಂಡು ಬಂದಿದೆ. ನಂತರ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ನಿಯರ್ಲಿ 2.5% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. FMCG ನಲ್ಲಿ 1.5% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. IT ನಲ್ಲೂ ಕೂಡ ಮೋರ್ ದನ್ 1.5% ಡೌನ್ ಪರ್ಫಾರ್ಮೆನ್ಸ್ ಇದೆ. Media more than 2% down ಇದೆ. ಮೆಟಲ್ ಕಂಪೇರ್ ಟು ಬೇರೆ ಸೆಕ್ಟರ್ ಮೆಟಲ್ ಸ್ವಲ್ಪ ಕಡಿಮೆ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕಂಡಿದೆ. ಹಾಗೂ ಫಾರ್ಮಾ ಕೂಡ. ಸೊ ಮೆಟಲ್ ಅಂಡ್ ಫಾರ್ಮಾ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಅನ್ನ ಇವತ್ತು ಕಂಡಿದ್ದಾವೆ ಅಂತಾನೆ ಹೇಳ್ಬೋದು.
PSU ಬ್ಯಾಂಕ್ಗಳಲ್ಲಿ 1.24% down performance ಇದೆ. ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಸ್ವಲ್ಪ ಜಾಸ್ತಿನೇ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. 2.5% ಅಥವಾ 2.61% ಡೌನ್ ಪರ್ಫಾರ್ಮೆನ್ಸ್ ಇದೆ. Realty more than 4% down performance ಅನ್ನ ಕೊಟ್ಟಿದೆ. ಸೊ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ರಿಯಾಲ್ಟಿ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹೆಲ್ತ್ ಕೇರ್ ನಿಯರ್ಲಿ 1% ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲೂ ಕೂಡ ಮೋರ್ ದೆನ್ 1.5% ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ನಿಯರ್ಲಿ 3% ಅಥವಾ 2.72% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಎಲ್ಲ ಸೆಕ್ಟರ್ ಕೂಡ ಇವತ್ತು ರೆಡ್ ಅಲ್ಲೇ ನೋಡ್ಲಿಕ್ಕೆ ಕಾಣ್ತಿದಾವೆ, ನೋಡ್ಬೋದು. ಯಾವುದು ಕೂಡ ಪಾಸಿಟಿವ್ ಇಲ್ಲ ಎಕ್ಸೆಪ್ಟ್ ವಿಕ್ಸ್. ಇದು ವಾಲಟಿಲಿಟಿ ಇಂಡೆಕ್ಸ್. ವಾಲಟಿಲಿಟಿ ಎಷ್ಟು ಪ್ರಮಾಣದಲ್ಲಿ ಇರಬಹುದು ಅನ್ನೋದ್ರ ಬಗ್ಗೆ ಇಂಡಿಕೇಶನ್ ಕೊಡುವಂತ ಇಂಡೆಕ್ಸ್. ಇದ್ರ ಬಗ್ಗೆ ಹಿಂದೆ ಸಪರೇಟ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿರೋರಿಗೆ ಇದೇನು ಅಂತ ಗೊತ್ತಿರುತ್ತೆ. ಇದರಲ್ಲಿ ಯಾವುದೇ ರೀತಿಯ ಶೇರ್ಗಳು ಇರೋದಿಲ್ಲ. ನಮ್ಮ ಮಾರ್ಕೆಟ್ ಎಷ್ಟು ಪ್ರಮಾಣದಲ್ಲಿ ಮೇಲೆ ಕೆಳಗಡೆ ಹೋಗುವಂತ ವಾಲಟಿಲಿಟಿ ಇರುತ್ತೆ, ಅದನ್ನ ಅಳೆಯೋದಕ್ಕೆ ಬಳಸುವಂತ ಒಂದು ಇಂಡೆಕ್ಸ್. ಹಾಗಾಗಿ ಇದು ಯೂಶುವಲಿ ಮಾರ್ಕೆಟ್ ಪಾಸಿಟಿವ್ ಇದ್ದಾಗ ನೆಗೆಟಿವ್ ಇರುತ್ತೆ, ನೆಗೆಟಿವ್ ಇದ್ದಾಗ ಪಾಸಿಟಿವ್ ಇರುತ್ತೆ. ಈ ರೀತಿ ವೈಸ್ ವರ್ಸಾ ಪರ್ಫಾರ್ಮೆನ್ಸ್ ಸಾಕಷ್ಟು ಸಲ ನೋಡ್ಲಿಕ್ಕೆ ಸಿಗ್ತಾ ಇರುತ್ತೆ. ಓವರ್ ಆಲ್ ಇವತ್ತು ಎಲ್ಲ ಸೆಕ್ಟರ್ ಕೂಡ ಹಿಂದೆ ಉಳಿದ್ವು ಅಂತ ಹೇಳ್ಬೋದು. ಎಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ ಸೆಕ್ಟರ್ ವೈಸ್. ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ ಹಲವು ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಲ್ಲ ಅಂತಲ್ಲ. ಬಟ್ ಸೆಕ್ಟರ್ ವೈಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ ಎಲ್ಲ ಸೆಕ್ಟರ್ ಕೂಡ ಇವತ್ತು ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುವುದಕ್ಕೆ ಕಾರಣ ಆದಂತ ಇವೆಂಟ್ಗಳು ಯಾವ್ಯಾವು? ಈಗಾಗಲೇ ನಾನು ನಿನ್ನೆ ವಿಡಿಯೋದಲ್ಲಿ ಇವೆಂಟ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ, ಯಾಕೆ ನಮ್ಮ ಮಾರ್ಕೆಟ್ ಡೌನ್ ಆಗ್ಬೋದು ನಾಳೆ ಅನ್ನೋದ್ರ ಬಗ್ಗೆ. ಸೇಮ್ ಇವೆಂಟ್ಗಳು ಇಲ್ಲಿ ಬೇರೆ ಯಾವುದು ಇಲ್ವೇ ಇಲ್ಲ. ಮೊದಲನೇದಾಗಿ ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್. ಇಲ್ಲಿ ಸಾಕಷ್ಟು ಅಪ್ಡೇಟ್ಗಳು ಬರ್ತಾ ಇದೆ. ಹಾಗೆ ಈಗಾಗಲೇ ಇರಾನ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದೆ, ಮಿಸೈಲ್ ಅಟ್ಯಾಕ್ ಅನ್ನ ಮಾಡಿ ಆನಂತರ ನಾವು ಸ್ಟಾಪ್ ಮಾಡಿದೀವಿ ಆಪರೇಷನ್ ಅನ್ನ, ಇನ್ ಕೇಸ್ ಇಸ್ರೇಲ್ ಏನಾದ್ರೂ ಮುಂದುವರೆದ್ರೆ ನಾವು ಇನ್ನೂ ಹಾರ್ಶ್ ಆಗಿ ರಿಯಾಕ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಇಸ್ರೇಲ್ ಕೂಡ ಇರಾನ್ ಅಟ್ಯಾಕ್ ಮಾಡಿ ತಪ್ಪು ಮಾಡಿದೆ, ಇದಕ್ಕೆ ಬೆಲೆ ತೆರಬೇಕಾಗುತ್ತೆ ಅವರು ಅಂತ ಹೇಳಿದ್ದಾರೆ. ಈ ರೀತಿ ಸಾಕಷ್ಟು ಕಾನ್ಫ್ಲಿಕ್ಟ್ಸ್ ಈಗಾಗಲೇ ಶುರುವಾಗಿದೆ. ಇದಾದ ನಂತರ ಹೌತೀಸ್ ತಮ್ಮ ಆಟವನ್ನು ಕೂಡ ಶುರು ಮಾಡಿದ್ದಾರೆ ರೆಡ್ ಸೀ ನಲ್ಲಿ. ಇದು ಬಿಗ್ ನ್ಯೂಸ್ ಆಗ್ತಾ ಇರೋದು. ಯಾಕಂದ್ರೆ ರೆಡ್ ಸೀ ನಲ್ಲಿ ಇಂಪ್ಯಾಕ್ಟ್ ಆದ್ರೆ obviously crude oil supply chain ಮೇಲೆ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ. So crude oil supply chain ಮೇಲೆ ಇಂಪ್ಯಾಕ್ಟ್ ಆದ್ರೆ ನೋಡಬಹುದು, ಮೋರ್ ದೆನ್ $75 ಟ್ರೇಡ್ ಆಗ್ತಿದೆ. ಮೋರ್ ದೆನ್ 2% ರ್ಯಾಲಿ ಇವತ್ತು ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. 71, 72 ರೇಂಜ್ ಅಲ್ಲಿ ಇದ್ದಂತ ಹಾಗೂ ಬಿಲೋ 70 ಹೋಗಿದ್ದಂತ ಕ್ರೂಡ್ 75 ವರೆಗೂ ಬಂದಿದೆ. ಇನ್ ಕೇಸ್ ರೆಡ್ ಸೀ ನಲ್ಲಿ ಈ ಕಾನ್ಫ್ಲಿಕ್ಟ್ ಇನ್ನೂ ಜಾಸ್ತಿ ಆಗ್ತಾ ಹೋದ್ರೆ, ಹೌತೀಸ್ ಆಟಗಳು ಜಾಸ್ತಿ ಆಗ್ತಾ ಹೋದ್ರೆ ಸಪ್ಲೈ ಚೈನ್ ಮೇಲೆ ಖಂಡಿತ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಆಯಿಲ್ ಪ್ರೈಸ್ ಇನ್ನೂ ಜಾಸ್ತಿ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಜೊತೆಗೆ ಇರಾನ್ ಏನಾದ್ರೂ ಪೂರ್ಣ ಪ್ರಮಾಣದಲ್ಲಿ ಯುದ್ಧವನ್ನ ಮಾಡಿದ್ರೆ ಇಸ್ರೇಲ್ ಮೇಲೆ, ಇಸ್ರೇಲ್ ಆಕ್ಚುಲಿ ಬಯಸ್ತಾ ಇದೆ ಅಂತಾನೆ ಹೇಳ್ಬೋದು, ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಮಾಡ್ಲಿ ಅಂತನ, ಎಸ್ಪೆಷಲಿ ಇಸ್ರೇಲ್ ಅಂಡ್ ಅಮೆರಿಕಾ. ಆದ್ರೆ ಇರಾನ್ ಅಡಕತ್ತರಿಯಲ್ಲಿ ಸಿಲುಕೊಂಡಿದೆ. ಅಲ್ಲಿನ ಕೆಲವು ನಾಯಕರು ಯುದ್ಧ ಮಾಡಬೇಕು ಅಂತಂದ್ರೆ ಕೆಲವು ನಾಯಕರು ಬೇಡ, ಎಕಾನಮಿ ಮೇಲೆ ಆರ್ಥಿಕವಾಗಿ ಪೆಟ್ಟು ಬೀಳುತ್ತೆ, ನಾವೀಗಲೇ ಸಮಸ್ಯೆಯಲ್ಲಿದ್ದೀವಿ ಅನ್ನೋ ಒಪಿನಿಯನ್ಸ್ ಕೇಳಿ ಬರ್ತಾ ಇದೆ. ಸೊ ಈ ಕಾರಣದಿಂದಾನೇ ಮಾರ್ಕೆಟ್ಗೆ ಅನ್ಸರ್ಟೈನಿಟಿ ಕಂಡು ಬರ್ತಿದೆ. ಮಾರ್ಕೆಟ್ ಯಾವತ್ತೂ ಅನ್ಸರ್ಟೈನಿಟಿಯನ್ನ ಬಯಸೋದಿಲ್ಲ. ಇನ್ ಕೇಸ್ ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಏನಾದ್ರೂ ಶುರುವಾದ್ರೆ ಖಂಡಿತ ಅದು ಇನ್ನೂ ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ.
ಜೊತೆಗೆ ಗ್ಲೋಬಲ್ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕೆ ಅಂತಂದ್ರೆ ರೆಡ್ ಸೀನಲ್ಲಿ ಏನಾದ್ರು ಕಾನ್ಫ್ಲಿಕ್ಟ್ ಶುರುವಾದ್ರೆ ರೆಡ್ ಸೀನಲ್ಲಿ ಹಡಗುಗಳು ಓಡಾಡಕ್ಕೆ ಕಷ್ಟ ಆಗುತ್ತೆ, ಸಪ್ಲೈ ಚೈನ್ ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಇರಾನ್ ಇಂದ ಸಾಕಷ್ಟು ದೇಶಗಳು ಕ್ರೂಡ್ ಇಂಪೋರ್ಟ್ ಮಾಡ್ಕೊಳ್ತವೆ. ಸ್ಪೆಷಲಿ ಅದರಲ್ಲಿ ಬಿಗ್ ಕಸ್ಟಮರ್ ಅಂತಂದ್ರೆ ಚೀನಾ. ಇರಾನ್ ಇಂದ ಸಾಕಷ್ಟು ಕ್ರೂಡ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಿರೋದು ಚೀನಾ. ಮುಂಚೆ ಇಂಡಿಯಾ ಕೂಡ ಇತ್ತು, ಬಟ್ 2018-19ರ ನಂತರ ಡೌನ್ ಮಾಡಿದ್ದಾರೆ because of US restrictions. China ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಚೈನಾ ಮೇಲೆ ಇಂಪ್ಯಾಕ್ಟ್ ಆದ್ರೆ again big negative impact global market. ಯಾಕಂತಂದ್ರೆ ಗ್ಲೋಬಲ್ ಮಾರ್ಕೆಟ್ ಸಪ್ಲೈ ಚೈನ್ ಮೇಲೆ ಚೈನಾದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸಾಕಷ್ಟು ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್ ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ತವೆ ಎಲ್ಲ ದೇಶಗಳು ಕೂಡ. ಅಗೇನ್ ಸಪ್ಲೈ ಚೈನ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ, ಏನಾದ್ರೂ ಇರಾನ್ ಪೂರ್ಣ ಪ್ರಮಾಣದಲ್ಲಿ ಯುದ್ಧಕ್ಕೆ ನಿಂತು ಕ್ರೂಡ್ ಸಪ್ಲೈ ಮಾಡಿಲ್ಲ ಅಂದ್ರೆ. ಈ ರೀತಿ ಸಾಕಷ್ಟು ನೆಗೆಟಿವ್ ನ್ಯೂಸ್ ಗಳೇ ಇದಾವೆ ಇದರಿಂದ. ಹಾಗಾಗಿ ಮಾರ್ಕೆಟ್ ಸ್ವಲ್ಪ ಕಾಶಿಯಸ್ ಆಗಿ ಇಂತಹ ಸಮಯದಲ್ಲಿ ಮೂವ್ ಆಗುತ್ತೆ. ಇದು ಒಂದು ಕಾರಣ ಆಯ್ತು. ಸೊ ನೆಕ್ಸ್ಟ್ ಒಂದಲ್ಲ ಎರಡು ಕಾರಣ ಆಯ್ತು. ಒಂದು ಇರಾನ್ ಇಸ್ರೇಲ್ ಕಿತ್ತಾಡ್ತಿರೋದು, ಅದರಿಂದ ಆಯಿಲ್ ಪ್ರೈಸ್ ಅಲ್ಲಿ ವೇರಿಯೇಷನ್ ಆಗ್ತಿರೋದು. ಸೊ ಎರಡು ಕಾರಣಗಳು ಇಲ್ಲಿದ್ದಾವೆ. ನಂತರ ಮೂರನೇ ಕಾರಣಕ್ಕೆ ಬಂದ್ರೆ ಅದು ಚೈನಾ. ಸೊ ಚೈನಾದ ಸ್ಟಿಮ್ಯುಲಸ್ ಪ್ಯಾಕೇಜಸ್ ಏನಿದೆ, ಇದು ಇನ್ವೆಸ್ಟ್ಮೆಂಟ್ ಅನ್ನ ಅಟ್ರಾಕ್ಟ್ ಮಾಡ್ತಿದೆ. ಇದರಿಂದ ಇಷ್ಟು ದಿನ ನಮ್ಮ ಮಾರ್ಕೆಟ್ ನೋಡ್ತಿದಂತ FPIs ಇಲ್ಲಿಂದ ಈಗ ಶಿಫ್ಟ್ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇದೆ ಚೈನಾಗೆ ತಮ್ಮ ಇನ್ವೆಸ್ಟ್ಮೆಂಟ್ ಅನ್ನ. ಯಾಕಂದ್ರೆ ಅಲ್ಲಿ ಕಡಿಮೆ ವ್ಯಾಲ್ಯೂಯೇಷನ್ ಅಲ್ಲಿ ಸ್ಟಾಕ್ ಗಳು ಸಿಗ್ತಿದಾವೆ, ನಮ್ಮಲ್ಲಿ ಓವರ್ ವ್ಯಾಲ್ಯೂಯೇಷನ್. ಯಾಕಂದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ, ವ್ಯಾಲ್ಯೂಯೇಷನ್ ಆಬ್ವಿಯಸ್ಲಿ ಇಂಥ ಸಮಯದಲ್ಲಿ ಜಾಸ್ತಿ ಇರುತ್ತೆ. ಸೊ ಚೈನಾದಲ್ಲಿ ವ್ಯಾಲ್ಯೂಯೇಷನ್ಸ್ ಕಡಿಮೆ ಇರೋದ್ರಿಂದ ಆ ಕಡೆ ಕೂಡ ಶಿಫ್ಟ್ ಮಾಡುವಂತ ಪ್ರಯತ್ನ ನಡೀತಾ ಇರುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ನಾವು ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ, 1ನೇ ತಾರೀಕು ನೋಡಬಹುದು 5,579 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಇವತ್ತು ಕೂಡ ಬಹುಶಃ ನೆಟ್ ಸೆಲ್ಲರ್ಸೇ ಆಗಿರ್ತಾರೆ FIIs, but DIIs at the same time ಒಳ್ಳೆ ಬೈಯಿಂಗ್ ಅನ್ನು ಕೂಡ ಮಾಡಿದ್ದಾರೆ. ಬಟ್ ಇಲ್ಲಿ ಮೇಜರ್ ಆಗಿ ರೋಲ್ ಅನ್ನ ಪ್ಲೇ ಮಾಡೋದು ರಿಟೇಲ್ ಇನ್ವೆಸ್ಟರ್ಸ್. ಏನ್ ಮಾಡ್ತಾರೆ, ರಿಟೇಲ್ ಇನ್ವೆಸ್ಟರ್ಸ್ ಪಾನಿಕ್ ಆಗಿಲ್ಲ ಅಂತಂದ್ರೆ ಖಂಡಿತ ಮಾರ್ಕೆಟ್ ಬೀಳೋದಿಲ್ಲ. ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಸ್ ಇಂಥ ಸಮಯದಲ್ಲಿ ಪಾನಿಕ್ ಆದೇ ಆಗ್ತಾರೆ. ಹಾಗಾಗಿ ಅವರು ಕೂಡ FIIs ಜೊತೆ ಸೆಲ್ ಆಫ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಖಂಡಿತ ಮಾರ್ಕೆಟ್ ಈ ರೀತಿಯ ರಿಯಾಕ್ಷನ್ ಕೊಡುವಂತ ಚಾನ್ಸಸ್ ಯಾವಾಗ್ಲೂ ಇದ್ದೇ ಇರುತ್ತೆ. ಹಾಗಂತ ನಾವು ಸೆಲ್ ಮಾಡ್ಬೇಕಾ? ಖಂಡಿತ ಇಲ್ಲ. ಪಾನಿಕ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ನಾನು ಮೊನ್ನೆನೆ ಈಗಾಗಲೇ ನಮ್ಮ ಮಾರ್ಕೆಟ್ ಯಾಕೆ ಕ್ರಾಶ್ ಆಗಲ್ಲ ಅನ್ನೋದ್ರ ಬಗ್ಗೆ 5 ಕಾರಣಗಳನ್ನ ಕೊಟ್ಟಿದ್ದೆ. ಆ ನಿಟ್ಟಿನಲ್ಲಿ ನೋಡಿದಾಗ ಸ್ಟ್ರಕ್ಚರಲ್ ರಿಫಾರ್ಮ್ಸ್ ತುಂಬಾ ಚೆನ್ನಾಗಿದೆ, ತುಂಬಾ ಸ್ಟ್ರಾಂಗ್ ಇದೆ. ಹಾಗಾಗಿ ಖಂಡಿತ ನಾವು ಈ ಸಣ್ಣ ಪುಟ್ಟ ಕರೆಕ್ಷನ್ ಗಳಿಗೆ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಜೊತೆಗೆ ನಾವು ಮೊನ್ನೆ ಮಾರ್ಕ್ ಮೋಬಿಯಸ್ ಅವರ ಇಂಟರ್ವ್ಯೂನು ಕೂಡ ಕವರ್ ಮಾಡಿದ್ದೆ. ಅದರಲ್ಲಿ ಅವರು ಕೂಡ ಹೇಳಿದ್ರು 5, 10, 15% ನಾರ್ಮಲ್ ಕರೆಕ್ಷನ್ ಅಷ್ಟನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ಅಂತ ಕೂಡ ಹೇಳಿದ್ರು. ಜೊತೆಗೆ ನಮ್ಮ ಇನ್ವೆಸ್ಟ್ಮೆಂಟ್ ಏನಿದೆ ಅದರಲ್ಲಿ 50% ನಾವು ಈಗಲೂ ಕೂಡ ಎಮರ್ಜಿಂಗ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ಸ್ ಅಲ್ಲಿ ನಾವು ಇಂಡಿಯಾಗೆ ಪ್ರಿಫರ್ ಮಾಡ್ತೀವಿ. ಇನ್ನು ಉಳಿದ 25-25% ಅನ್ನ ಚೈನಾ, ತೈವಾನ್ ಹಾಗೂ ಇತರೆ ದೇಶಗಳ ಕಡೆ ನೋಡ್ತೀವಿ ಅಂತ. ಯಾಕೆ ಅಂತಂದ್ರೆ ಅವ್ರಿಗೆ ಗೊತ್ತಿದೆ ಗ್ರೋತ್ ಆಪರ್ಚುನಿಟಿ ಇಂಡಿಯಾದಲ್ಲಿ ತುಂಬಾ ಚೆನ್ನಾಗಿದೆ ನೆಕ್ಸ್ಟ್ 5 to 10 years, 15 years ವರೆಗೂ ಅಂತ. ಆ ಕಾರಣದಿಂದ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಖಂಡಿತ ಇಂಡಿಯನ್ ಮಾರ್ಕೆಟ್ ಈಗಲೂ ಕೂಡ ಅಟ್ರಾಕ್ಟಿವ್ ಇದೆ. ಬಟ್ ನಾವು ಏನಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಬೇಕು, ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಹಾಗೆ time being over valued stock ಗಳನ್ನ ಬೈ ಮಾಡೋದಕ್ಕಿಂತ ಜಸ್ಟ್ ವೆಯ್ಟ್ ಮಾಡೋದು ಒಳ್ಳೇದು. ಯಾಕಂದ್ರೆ ಈ ರೀತಿ ಕರೆಕ್ಷನ್ ಎಲ್ಲಿವರೆಗೂ ಬೇಕಾದ್ರೂ ತಗೊಂಡೋಗ್ಬೋದು. 10, 15%, 20%, 30% ವರೆಗೂ ಕೂಡ ಇಂಡಿವಿಜುವಲ್ ಸ್ಟಾಕ್ ಗಳನ್ನ ಡೌನ್ ಮಾಡಬಹುದು. ಸೊ ಆಗ ನಮಗೆ ಇನ್ನೂ ಬೆಟರ್ ಅಪರ್ಚುನಿಟಿ ಸಿಗುತ್ತೆ ಆಡ್ ಮಾಡ್ಲಿಕ್ಕೆ ಅಂತಹ ಸ್ಟಾಕ್ ಗಳನ್ನ. ಹಾಗಾಗಿ ಸ್ವಲ್ಪ wait and watch policy better. ಅದನ್ನ ಬಿಟ್ರೆ ಖಂಡಿತ ಎಕ್ಸಿಟ್ ಆಗುವಂತ ಅವಶ್ಯಕತೆ ಇಲ್ವೇ ಇಲ್ಲ. ನಮ್ಮ ಇರುವಂತ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಬೇಕು, ಒಳ್ಳೆ ಅಪಾರ್ಚುನಿಟಿಗಾಗಿ ಕಾಯ್ತಾ ಕೂತ್ಕೊಳ್ಬೇಕು. ಅದನ್ನ ಮಾಡಿದ್ರೆ ಖಂಡಿತ ನಮ್ಗೆ ನಮ್ಮ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಗಿರ್ಬೇಕು. ಹಾಗೆ ಈಗ ಮೂರು ಕಾರಣಗಳಾಯ್ತು. ಸೊ ನಾಲ್ಕನೇ ಕಾರಣಕ್ಕೆ ನಾವು ಬರೋದಾದ್ರೆ ಸೆಬಿ ಅನೌನ್ಸ್ಮೆಂಟ್ಸ್, ಎಸ್ಪೆಷಲಿ F&Oಗೆ ಸಂಬಂಧಪಟ್ಟಂತೆ ಕೆಲವೊಂದು ಬದಲಾವಣೆಗಳನ್ನ ಮಾಡಿರೋದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು. ಎಲ್ಲ ಸ್ಟಾಕ್ಗಳಲ್ಲಿ ಅಂತಲ್ಲ, at least one part of ಇನ್ವೆಸ್ಟರ್ಸ್ಗೆ ಇದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಸೊ ಈ ನಾಲ್ಕು ಮೇಜರ್ ಕಾರಣಗಳು ಇವತ್ತಿನ ನಮ್ಮ ಮಾರ್ಕೆಟ್ ಈ ರೀತಿಯ ರಿಯಾಕ್ಷನ್ಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಹಾಗೆ ಈ ರಿಯಾಕ್ಷನ್ ಬಹುಶಃ ನೆನ್ನೆನೆ ನೋಡ್ಲಿಕ್ಕೆ ಸಿಗ್ತಾ ಇತ್ತು ಮಾರ್ಕೆಟ್ ಓಪನ್ ಇದ್ದಿದ್ರೆ, ಬಟ್ ನಿನ್ನೆ ಮಾರ್ಕೆಟ್ ರಜೆ ಇದ್ದಿದ್ರಿಂದ ಒಂದಿನ ಲೇಟ್ ಆಗಿದೆ ಅಷ್ಟೇ. ಸೊ ನಾವು ಮಾಡ್ಬೇಕಾಗಿರೋದಿಷ್ಟೇ, ಖಂಡಿತ ಒಳ್ಳೆ ಸ್ಟಾಕ್ಗಳ ಕಡೆ ಕಾನ್ಸಂಟ್ರೇಟ್ ಮಾಡಿ. ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಸ್ಟಾಕ್ಗಳೇ ನೀವು ಯಾವ್ದಾದ್ರು ಆಡ್ ಮಾಡಬೇಕು ಅಂತ ಇದ್ರೆ ಅವುಗಳನ್ನ ಕಾನ್ಸಂಟ್ರೇಟ್ ಮಾಡಿ. ನಾಳೆನೆ ಬೈ ಮಾಡೋದಕ್ಕಿಂತ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ, ವೈಟ್ ಮಾಡಿ ಒಳ್ಳೆ ಕರೆಕ್ಷನ್ಗೆ. ಹಾಗಂತ ನಾಳೆ ಬೈ ಮಾಡ್ಲೇಬಾರ್ದಾ? ಖಂಡಿತ ಮಾಡ್ಬೋದು. ಬಟ್ ಇನ್ನು ಏನಾದ್ರೂ ಡೌನ್ ಆದ್ರೆ ಅಂತ ಸಂದರ್ಭದಲ್ಲಿ ಹೋಲ್ಡ್ ಮಾಡುವಂತ ಪೇಷನ್ಸ್ ಇಟ್ಕೊಳ್ಳೋದಾದ್ರೆ ಖಂಡಿತ ನಾಳೆನೂ ಬೈ ಮಾಡ್ಬೋದು, ನಾಡಿದ್ದು ಬೈ ಮಾಡ್ಬೋದು, ಯಾವಾಗ ಬೇಕಾದ್ರೂ ಬೈ ಮಾಡ್ಬೋದು. ಬಟ್ ಪೇಷನ್ಸ್ ಇರಬೇಕಾಗುತ್ತೆ. ಲಾಂಗ್ ಟರ್ಮ್ ಅಲ್ಲಿ ನಾವು ಹೋಲ್ಡ್ ಮಾಡಿದ್ರೆ ಖಂಡಿತ ಒಳ್ಳೆ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಬಟ್ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಇಂಪಾರ್ಟೆಂಟ್. ಹಾಗಾಗಿ ಲಾಂಗ್ ಟರ್ಮ್ ಹೋಲ್ಡ್ ಮಾಡ್ತೀವಿ ಅಂದ್ರೆ ಖಂಡಿತ ಗೋ ಅಹೆಡ್, ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ ಅಷ್ಟೇ. ಪೆನಿ ಸ್ಟಾಕ್ ಗಳನ್ನ ಇಗ್ನೋರ್ ಮಾಡಿ. ಇಂತಹ ಸಂದರ್ಭದಲ್ಲಿ ಪೆನಿ ಸ್ಟಾಕ್ಗಳು ಕಮ್ ಬ್ಯಾಕ್ ಮಾಡೋದು ತುಂಬಾ ಕಷ್ಟ, ಜೊತೆಗೆ ಟೈಮ್ ಅನ್ನ ಜಾಸ್ತಿ ತಗೊಳ್ತವೆ. ಹಾಗಾಗಿ ಅದನ್ನ ಅವಾಯ್ಡ್ ಮಾಡಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಖಂಡಿತ ಯಾರು ಪಾನಿಕ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ ಗೆಳೆಯರೆ. ಯಾಕಂದ್ರೆ ಜೂನ್ 4ರ ಕ್ರಾಶ್ ಅನ್ನ ನೀವು ಈಗಾಗಲೇ ನೋಡಿದ್ದೀರಿ. ಅದಾದ ನಂತರ ಮಾರ್ಕೆಟ್ ಯಾವ ರೀತಿ ಕಮ್ ಬ್ಯಾಕ್ ಮಾಡ್ತು ಅನ್ನೋದನ್ನು ಕೂಡ ನೋಡಿದ್ದೀರಿ. ಸೊ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇದೆ. ರೀಸೆಂಟ್ ತಗೊಂಡ್ರು ಹೊಸಬ್ರಾಗಿದ್ರು ಕೂಡ, ಇನ್ನು ತುಂಬಾ ದಿನದಿಂದ ಇರೋರಿಗೆ ಈಗಾಗಲೇ ಕೋವಿಡ್-19 ಎಕ್ಸ್ಪೀರಿಯನ್ಸ್ ಇದೆ, 2008 ಗ್ಲೋಬಲ್ ರಿಸೆಷನ್ ಎಕ್ಸ್ಪೀರಿಯನ್ಸ್ ಇದೆ, 2014, 13, 14 ಎಕ್ಸ್ಪೀರಿಯನ್ಸ್ ಇದೆ, ಸುಮಾರು ಎಕ್ಸ್ಪೀರಿಯನ್ಸಸ್ ಇದೆ ಲಾಂಗ್ ಟರ್ಮ್ ಇಂದ ಇನ್ವೆಸ್ಟ್ ಮಾಡ್ತಿರೋರಿಗೆ. ರೀಸೆಂಟ್ ಆಗಿ ಮಾರ್ಕೆಟ್ಗೆ ಜಾಯ್ನ್ ಆಗಿರೋರಿಗೆ ಖಂಡಿತ ರೀಸೆಂಟ್ ಎಕ್ಸಾಂಪಲ್ ಅಂದ್ರೆ ಜೂನ್ 4ರ ಕ್ರಾಶ್. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ನಮ್ಮ ಮಾರ್ಕೆಟ್ ಅಲ್ಲಿ ಪೊಟೆನ್ಶಿಯಲ್ ಇದೆ. ಹಾಗಾಗಿ ನಮ್ಮ ಇಂಡಿಯಾದ ಗ್ರೋತ್ ಸ್ಟೋರಿ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಈ ಸಣ್ಣ ಪುಟ್ಟ ಕರೆಕ್ಷನ್ ಗಳಿಗೆ ಖಂಡಿತ ಭಯ ಪಡಕ್ ಹೋಗ್ಬೇಡಿ. ಭಯ ಪಟ್ರೆ ಲಾಸ್ ಮಾಡ್ಕೊಳ್ತೀರಿ. ಭಯ ಪಡದೆ ಸ್ಟ್ರಾಂಗ್ ಆಗಿದ್ರೆ ಖಂಡಿತ ಲಾಭ ಮಾಡ್ಕೊಳ್ತೀರಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.